ಪವಾಡ ಎಂಬಂತೆ ಬೇವಿನ ಮರದಲ್ಲಿ ಹಾಲು ಪತ್ತೆ. ಸತತ ಮೂರು ದಿನಗಳಿಂದ ಬೇವಿನ ಮರಕ್ಕೆ ಗ್ರಾಮಸ್ಥರ ಪೂಜೆ. ಬೇಜಿಕೆರೆ ಹಾಗೂ ಹಿರೇಹಳ್ಳಿ ಮಧ್ಯ ಬುಕ್ಕರಾಲಟ್ಟಿ ಗೇಟ್ನಲ್ಲಿ ನಡೆದ ಘಟನೆ. ಬೇಜಿಕೆರೆ ಹೈವೇ ಪಕ್ಕದಲ್ಲಿದ್ದ ಹೊರವಲಯದ ಪ್ರದೇಶ ಮೂರು ದಿನಗಳಿಂದ ಹಾಲು ಸುರಿಯುವ ಬೇವಿನ ಮರ. ತಾಯಿ ಗೌರ ಸಮುದ್ರ ಜಾತ್ರೆಯ ಹಿನ್ನೆಲೆ ಮರದಲ್ಲಿ ಹಾಲು ಬಂದಿರುವ ನಂಬಿಕೆ. ಗೌರ ಸಮುದ್ರದ ಮಾರಮ್ಮ ಬೇವಿನ ಮರದಲ್ಲಿ ಹಾಲು ಸುರಿಸಿದ್ದಾಳೆ ಎಂಬ ನಂಬಿಕೆ ಗ್ರಾಮದ ಜನತೆಗೆ. ಈ ವಿಷಯ ತಿಳಿದಿದ್ದ ಹಾಗೆ ಬರ ಹರಿದು ಬಂದ ಜನಸ್ತೋಮ. ಈ ವಿಷಯವನ್ನ ಮಹೇಶ್, ನಾಗರಾಜ್, ಮಲ್ಲಿಕಾರ್ಜುನ್ ತಿಳಿಸಿದ್ದಾರೆ.
ಮರ ಹೊಡಿ ಫುಲ್ ಹಿಂಗೆ.
ದೂರ ಇದ್ದ ಒಂದ್ ಮಾಡಪ್ಪ, ಇದನ್ನ ಇದು ಮಾಡ್ಕೊಂಡೋಗಿ ಸ್ವಲ್ಪ ದೂರ ಇದೆ.
ಈ ಕಾಯಿ ತಗೊಂಡೋಗಿ ಪೂರ್ತಿ ಹಿಂಗ್ ಬರ ಅಲ್ಲಿ.
ಕೆರೆಯಿಂದ ಎರಡು ಕಿಲೋಮೀಟರ್ ದೂರ ಆಗುತ್ತೆ, ಈರಳ್ಳಿಯಿಂದ ಆರು ಕಿಲೋಮೀಟರ್, ಎನ್ ಎಚ್ ರೋಡ್ ಪಕ್ಕನೆ, ಆ
ನಾಲ್ಕು ನಾಲ್ಕು
ಗೇಟ್ ಅನ್ನು
ಬುಕ್ನರಹಳ್ಳಿ ಗೇಟ್ ಹತ್ರ.
ಬುಕ್ರನಹಳ್ಳಿ ಗೇಟ್.
ಇದು ಪವಾಡನ ಅಂತ ಹೇಳ್ಬೋದು. ನಾವು ನಿಜವಾಗ್ಲೂ ಟಿವಿಯಲ್ಲಿ ಅಲ್ಲಿ ಇಲ್ಲಿ ನೋಡ್ತಿದ್ವಿ, ಕಣ್ಣಾರ ನೋಡಿ ಭಾರಿ ಖುಷಿ ಆಗ್ಬಿಟ್ಟೈತೆ. ಬೆಳಗಿನ ಸುಮಾರು ಒಂದು ಒಂದು ಸಾವಿರ ಜನ ಬಂದು ಹೋಗಿದ್ದಾರೆ. ಎಲ್ಲ ದರ್ಶನ ಮಾಡ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡೋಗಿದ್ದಾರೆ.
ನಿನ್ನೆ ನಿನ್ನೆ ಲೇಸನೆ ನಿನ್ನೆ ಲೇಸನೆ
ನಿನ್ನೆಯಿಂದ ಒಂದು ಎಷ್ಟು ಜನ ಹೋಗಿದ್ದಾರೆ ಯಜಮಾನ್ರೆ?
ಸಾವಿರಾರು ಜನನ.
ಸಾವಿರಾರು ಜನ ಮೇಲೆ ಮಾತಾಡ್ರಿ ಜನ
ಹ್ಮ್ ನಿನ್ನೆ ನಾವು ಜಮೀನಿಗೆ ಎಡೆಕುಂಟಾಕಕ್ ಬಂದಿದ್ವಿ. ನಿನ್ನೆ ಬೆಳಿಗ್ಗೆ ಟೈಮ್ನಾಗ ಬಂದು ಜನ ಎಲ್ಲ ನೋಡುವಾಗ ನಾವು ಬಂದು ನೋಡಿದ್ವಿ. ಇದು ದೊಡ್ಡದೊಂದು ಪ್ರತ್ಯಕ್ಷ ಆದಂಗೆ ನಮಗೆ. ದೊಡ್ಡ ಮಾತಾಯನೇ ಇಲ್ಲಿ ನಮಗೆ ಕಂಡು ಬಂದಿದ್ದಾಳೆ. ಬಿಜಿಕೆರೆ ಹಿರಿಯಳ್ಳಿ ಸೆಂಟ್ರು ಬುಕ್ರನಹಳ್ಳಿ ಗೇಟು ಹತ್ರ ಬೈಪಾಸು ಬೇವು ಬೇವಿನ ಮರದಲ್ಲಿ ಹಾಲು ಬರ್ತಿದೆ.
ಪಕ್ಕನೆ
ಜೂಮ್ ಮಾಡ.
ಮಾತಾಡಿ.
ಜೂಮ್ ಮಾಡಿ ಜನರಲ್ಲಿ ಹಿಂಗ್ ಅನ್ಕೊಳ, ಹೆಣ್ಮಕ್ಳೆಲ್ಲ ಜೂಮ್ ಮಾಡಿ ಫಸ್ಟ್ ಹೆಣ್ಮಕ್ಳು
ಹೆಣ್ಮಕ್ಳ ನೋಡ್ತಮ್ಮ, ಹೆಣ್ಮಕ್ಳೆಲ್ಲ ಹೊಡಿ. ಯಾರಾದ್ರೂ ಭಕ್ತಾದಿಗಳು ನೋಡೋ ನೋಡ್ಬೇಕಂತಂದ್ರೆ ಬಿಜಿಕೆರೆ ಹತ್ರದಿಂದ ಎರಡು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಆಗುತ್ತೆ.
ಹಿರಿಯಳ್ಳಿಯಿಂದ ನಾಲ್ಕು ಕಿಲೋಮೀಟರ್.
ಗೇಟ್ ಅನ್ನಪ್ಪ,
ಬುಕ್ನರಹಳ್ಳಿ ಗೇಟ್ ಹತ್ರ ಆ ರೋಡ್ ಪಕ್ಕನೇ ಇದೆ, ಇಲ್ಲೇ ಎನ್ ಎಚ್
ಹಾ. ಬುಕ್ಕರಹಳ್ಳಿ ಗೇಟ್ ಅಂದ್ರೆ ಆಯ್ತು.
ಗೇಟ್ ಪಕ್ಕ.
ತರ್ಟೀನ್.